ಈಗ ನಾನೊಂದು ಡೈಲಾಗ್ ಹೊಡಿತೀನಪ್ಪ, ನಮ್ಮ challenging star D boss Darshan ಅವ್ರದ್ದು. ಏನ್ ಗೊತ್ತಾ, ನಂದಿನಿ ಹಾಲು ಹೈನುಗಾರಿಕೆ ಅಂತಿರಲ್ಲ, ಡಿ ಬಾಸ್ ದರ್ಶನ್ ಅವರು ಹಾಲು ಕರಿತಾ ಇದ್ರು ಸಿದ್ಧಾರ್ಥ ಲೇಔಟ್ ಮೈಸೂರಲ್ಲಿ. ಹಸು ಅಂದ್ರೆ ಪಂಚಪ್ರಾಣ. ಆದ್ರಿಂದ ನಮ್ಮ ಬಮೂಲ್ ಅಧ್ಯಕ್ಷರು ಡಿ ಕೆ ಸುರೇಶ್ ಅಣ್ಣ ಅವರಿದ್ದಾರೆ. ಈಗ ಹಾಲು ಹಸುನ್ ಪ್ರೀತಿಸುವಂತ ಇನ್ನೊಬ್ರು ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ. ಆಕ್ಚುಲಿ ಒಂದೇ ಮಾತು ಹೇಳ್ತಾ ಇದೀನಮ್ಮ, ಒಂದೇ ನಿಮಿಷ ಚಿನ್ನ, ಐ ಕೇಳಿಸ್ಕೋಬೇಕಷ್ಟೇ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಅಟ್ರ. ಯಾಕಂದ್ರೆ ಅದ್ಯಾರ ಡೈಲಾಗ್ ಬರ್ದೋ ಗೊತ್ತಿಲ್ಲಣ್ಣ, ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತು ಬದಲಾಗಲ್ಲ. ಇನ್ನೊಂದಮ್ಮ, ಇನ್ನೊಂದು ಕೇಳಿಸ್ಕೊಡ್ರಮ್ಮ, ಅದೇ ಡೈಲಾಗ್. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರ್ಯಾಂಡ್. ಏ ಕಾಟ್ಬರೇಶ್, ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಇನ್ನೊಂದೇ ಒಂದು ಚಿನ್ನ, ಒಂದೇ ಒಂದು ಮಾತಾಡ್ಬಿಡ್ತೀನಮ್ಮ, ಒಂದ್ ನಿಮಿಷ. ಹೆಣ್ಮಕ್ಳು ಹಾಕೊಳ್ಳಂತ ಅರ್ಶಿನ ಕುಂಕುಮನೆ ಬಾಟ ಮಾಡಿ ಇಟ್ಕೊಂಡಿದೀವಿ, ಅಂತದ್ರಲ್ಲಿ ಬಾಟ ಮುಟ್ತಾರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಮೊಲ್ಲಾಜಿಲ್ದನ್ನು ಗೊಳಿತಾ ಇರ್ತೇವೆ. ಅನ್ನನ ದ್ಯಾವ್ರು ಅಂತ ಕರಿತೀವಿ. ಆ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ. ಅಂತ ರೈತರಿಗೆ ಒಂದ್ ಜೋರು ಚಪ್ಪಾಳೆ ಕೊಡ್ರಣ. ಸೂರ್ಯನ್ಗೆ ಜಾಸ್ತಿ ಹೊತ್ತು ಗ್ರಹಣ ಹಿಡಿಯೋದಿಲ್ಲ ಚಿನ್ನ, ಆದಷ್ಟು ಬೇಗ ಬರ್ತಾನೆ. ಡವೇ.